ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhiಗೆ ಅರಗಿಸಿಕೊಳ್ಳಾರದಂಥ ಶಾಕ್ ಕೊಟ್ಟ electioncommission ಸಾಕ್ಷಿ ದಾಖಲೆ ಪತ್ರ ಕೊಡ್ತಾರ ಹಾಗಾದ್ರೆ rahulgandhi? ಈಗ ನರೇಂದ್ರ modi ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವ ಕೈಪಡೆ ಮತ್ತು I N D I ಕೂಟ. ಸೆಷನ್ ಸ್ಟಾರ್ಟ್ ಆಗಿ ಇದೇ ವಿಚಾರ ಜೋರ್ ಗಲಾಟೆ ಆಗ್ತಿದೆ. ವೋಟರ್ ಲಿಸ್ಟು ಸುಮ್ಮನೆ ಚೋರಿ ಮಾಡ್ತಿದ್ದಾರೆ, ವೋಟ್ ಅಂದ್ರೆ ಎಲೆಕ್ಷನ್ ಚೋರಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಜಟಾಪಟಿಗೆ ಕಾರಣ ಆಗಿರೋ ಹೊತ್ತಲ್ಲಿ ಇ ಸಿ ಒಂದು ದೊಡ್ಡ ಅನೌನ್ಸ್ಮೆಂಟ್ ಮಾಡಿದೆ. ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನು ಕೂಡ ಹಾಕಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. ಸಿ ಎಸ್ ವೀಕ್ಷಕರೇ, S I R ಅಂದ್ರೆ ಈಗ ವೋಟರ್ ಲಿಸ್ಟ್ ವೆರಿಫಿಕೇಶನ್ ಏನ್ ನಡೀತಾ ಇದೆಯಲ್ವಾ ಬಿಹಾರದಲ್ಲಿ, ಈ ಕುರಿತು ಸುಪ್ರೀಂ ಕೋರ್ಟ್ನಲ್ಲೂ ನಡೀತಾ ಇದೆ case. Special intensive revision S I R ಇದರ ಕುರಿತು ಸುಪ್ರೀಂ ಕೋರ್ಟ್ ನಿಮ್ಮ ಉತ್ತರವನ್ನ ಕೊಡಿ, ಇದಕ್ಕೆ ನಿಮ್ಮ ವಾದ ಏನು, ಅಫಿಡವಿಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಸಮಯ ಕೊಟ್ಟಿತ್ತು electioncommission. ಈಗ ಅಫಿಡವಿಟ್ ಅನ್ನ ಹಾಕಿದೆ ಸುಪ್ರೀಂ ಕೋರ್ಟ್ಗೆ, ಅಂಕಿ ಅಂಶಗಳ ಸಮೇತ ದಾಖಲೆ ಸಮೇತ ಈ ವರದಿಯನ್ನ ಸಬ್ಮಿಟ್ ಮಾಡಿರೋದು. ಮತ್ತು ಪ್ರತಿಪಕ್ಷಗಳಿಗೆ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದೆ ಈಗ electioncommission. ಸಾಕ್ಷಿ ಕೊಡ್ತಾರ ಹಾಗಾದ್ರೆ rahulgandhi? ಏನದು ನೋಡಿ, ಬೆಚ್ಚಿ ಬೀಳುವಂತಹ ಮಾಹಿತಿಯನ್ನ ಇಡ್ತಾ ಇದೆ electioncommission. ಬರೋಬ್ಬರಿ ಐವತ್ತೆರಡು ಲಕ್ಷ ಜನ ಬಿಹಾರದಲ್ಲಿ S I R ಮಾಡಿದಾಗ ಗೊತ್ತಾಗಿದ್ದು ವಿತ್ ಡಾಕ್ಯುಮೆಂಟ್ಸು. electioncommission ಇದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ಕೊಡ್ತಿದೆ. ಐವತ್ತೆರಡು ಲಕ್ಷ ಜನ ಅಲ್ಲಿ ಇಲ್ಲ, ವೋಟರ್ ಲಿಸ್ಟ್ ಅಲ್ಲಿ ಐವತ್ತೆರಡು ಲಕ್ಷ ಜನ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಹಾಗಾದ್ರೆ ಎಲ್ಲಿ ಹೋಗಿದ್ದಾರೆ ಅವರು? ಆ ಪೈಕಿ ಇಪ್ಪತ್ತಾರು ಎಲೆಕ್ಟರ್ಸು ಆಲ್ರೆಡಿ ಶಿಫ್ಟ್ ಆಗಿರೋದು, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗೆ ಶಿಫ್ಟ್ ಆಗಿರೋದು, ವಲಸೆ ಹೋಗಿರ್ತಾರೆ ಅಥವಾ ಅವರು ಬಾಡಿಗೆ ಮನೆಯವರಾಗಿರ್ತಾರೆ, ಚೇಂಜ್ ಮಾಡ್ಕೊಂಡು ಹೋಗಿರ್ತಾರೆ, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಯಲ್ಲಿ ಬದುಕ್ತಿದ್ದಾರೆ. ಸೊ ಅವರು ಈ ಕ್ಷೇತ್ರದಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ವಿವಿಧ ಕಡೆಗಳಲ್ಲಿ ಪತ್ತೆಯಾಗಿರೋದು. ಮತ್ತು ಏಳು ಲಕ್ಷ ಎರಡೆರಡು ಕಡೆ ಎನ್ರೋಲ್ ಆಗಿರೋದು, ಡೂಪ್ಲಿಕೇಟ್ ಆಗಿದೆ. ಹದಿನೆಂಟು ಲಕ್ಷ ಜನ, ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಹದಿನೆಂಟು ಲಕ್ಷ ಜನ ಸತ್ತೇ ಹೋಗಿದ್ದಾರೆ. ಸೊ ಈ ಒಟ್ಟು ನಂಬರು ಈಗ electioncommission ಕೊಡ್ತಿರೋದು ಐವತ್ತೆರಡು ಲಕ್ಷ ಜನ, ಬರೋಬ್ಬರಿ ಐವತ್ತೆರಡು ಲಕ್ಷ ಜನರು ಇಲ್ಲಿ ಫೇಕ್ ಆಗಿ ಸೇರ್ಕೊಂಡಿದ್ರು. ಅದು ಕೆಲವು ಉದ್ದೇಶಪೂರ್ವಕವಾಗಿರಬಹುದು ಅಥವಾ ಕೆಲವು ಉದ್ದೇಶವಲ್ಲದೆ ಆಗಿರುವಂತಹ ಪ್ರಕ್ರಿಯೆ ಆಗಿರಬಹುದು. ಒಟ್ಟಿನಲ್ಲಿ ಐವತ್ತೆರಡು ಲಕ್ಷ ಜನ ತಪ್ಪಾಗಿ ಸೇರ್ಪಡೆಯಾಗಿದ್ರು. ಆ ಅಡ್ರೆಸ್ಗೆ ಹೋದ್ರೆ ಅಂತಹ ಹೆಸರಿನ ಜನ ಅಲ್ಲಿ ಇಲ್ಲವೇ ಇಲ್ಲ ಅನ್ನೋದನ್ನು ಕೂಡ ಖಚಿತಪಡಿಸ್ತಿದೆ ವಿತ್ ಡಾಕ್ಯುಮೆಂಟ್ electioncommission. ಆದ್ರೆ ಈಗ ಪ್ರತಿಪಕ್ಷಗಳು I N D I ಕೂಟ, ಕಾಂಗ್ರೆಸ್ ಇನ್ನಿತರರು ಮುಗಿಬೀಳ್ತಿದ್ದಾರೆ ಎಲೆಕ್ಷನ್ ಕಮಿಷನ್ನ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, modi ವಿರುದ್ಧ. ಎಲೆಕ್ಷನ್ ಚೋರಿ ಮಾಡ್ತಿದೆ ಬಿಜೆಪಿ, ಎಲೆಕ್ಷನ್ ಕಳ್ಳತನವನ್ನು ಮಾಡ್ತಾ ಇದೆ ಬಿಜೆಪಿ. ಲಕ್ಷ ಲಕ್ಷ ಜನ, ಐವತ್ತೆರಡು ಲಕ್ಷ ಅಂದ್ರೆ ಒಂದು ಎಲೆಕ್ಷನ್ನ ಚಿತ್ರಣವನ್ನ ಬದಲಿಸುವಂಥ ಒಂದು ನಂಬರ್ ಇದು. ಐವತ್ತೆರಡು ಲಕ್ಷ ಜನ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದವರು, ದಲಿತರು, ಒ ಬಿ ಸಿ ಇನ್ನಿತರನ್ನೆಲ್ಲ ಈ ಪಟ್ಟಿಯಿಂದ ಎಸ್ ಸಿ ಎಸ್ ಟಿ ಎಲ್ಲ ತೆಗೆದು ಬಿಟ್ಟಿದೆ. ಅಂದ್ರೆ ತಮ್ಮ ವೋಟ್ ಬ್ಯಾಂಕ್ ಬರುವಂತಹ ವರ್ಗಗಳನ್ನೇ ಟಾರ್ಗೆಟ್ ಮಾಡಿ ತೆಗೆದು ಬಿಟ್ಟಿದ್ದಾರೆ, ಚೋರಿ ಮಾಡ್ತಿದ್ದಾರೆ ಇವರು, ಎಲೆಕ್ಷನ್ ಮಹಾ ಮೋಸ ಅಂತ ಈಗ rahulgandhi ಮುಗಿಬಿದ್ದಿದ್ದಾರೆ. ಆದ್ರೆ electioncommission ಸುಪ್ರೀಂ ಕೋರ್ಟ್ಗೆ ದಾಖಲೆ ಸಮೇತ ಇದನ್ನ ಸಬ್ಮಿಟ್ ಮಾಡಿದೆ. ಮತ್ತು ಪ್ರತಿಪಕ್ಷಗಳಿಗೆ ಈಗ ಇಷ್ಟು ಜನರ ಲೆಕ್ಕ ನಾವು ಕೊಡ್ತಾ ಇದ್ದೀವಿ, ಇಷ್ಟು ಜನ ಸತ್ತು ಹೋಗಿದ್ದಾರೆ, ಹದಿನೆಂಟು ಲಕ್ಷ ಜನ ಲಿಸ್ಟ್ ಅಲ್ಲಿರೋರು ಇಲ್ಲವೇ ಇಲ್ಲ, ಬದುಕೇ ಇಲ್ಲ, ಇಂಥವ್ರ ಅಡ್ರೆಸ್ ಅಲ್ಲೇ ಇಲ್ಲ, ಇಂಥವ್ರು ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ. ನಾವು ದಾಖಲೆ ಕೊಡ್ತೀವಿ, ನೀವು ಕೊಡಿ ದಾಖಲೆ, ನಾವು ಅವ್ರು ಬದುಕಿದ್ದಾರೆ ಮತ್ತು ಸರಿಯಾದ ಜಾಗದಲ್ಲಿ ಇದ್ದಾರೆ, ಆದ್ರೂ electioncommission ಅವ್ರನ್ನ ಕೈ ಬಿಟ್ಟಿದೆ ಅಂದ್ರೆ ದಾಖಲೆ ಕೊಡಿ ಅನ್ನುವಂಥ ಓಪನ್ ಚಾಲೆಂಜ್ ಈಗ ಎಲೆಕ್ಷನ್ ಕಮಿಷನ್ನ ಈ ಡೇಟಾ ಪ್ರತಿಪಕ್ಷಗಳಿಗೆ ಏನ್ ಮಾಡ್ತಾರೆ ಹಾಗಾದ್ರೆ? ದಾಖಲೆ ಕೊಡ್ತಾರ? ತಪ್ಪು ಅಂತ ಹೇಳ್ತಿರೋರು, ಎಲೆಕ್ಷನ್ ಚೋರಿ ಅಂತ ಹೇಳ್ತಿರೋರು ಈ ದಾಖಲೆಯನ್ನು ಒದಗಿಸ್ಬೇಕು ಅವರು. ನೋಡಿ, ಇಂಥ ಕಡೆ ಇಂಥವನನ್ನ ಕೈ ಬಿಡಲಾಗಿದೆ ಏನಕ್ಕೆ ಅಂತ ಈಗ ಸಾಬೀತು ಮಾಡ್ಬೇಕು ಪ್ರತಿಪಕ್ಷಗಳು. ಸೊ electioncommission ಹೇಳ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ಇನ್ಎಲಿಜಿಬಲ್ ಪರ್ಸನ್, ಎಲಿಜಿಬಲ್ ಅಲ್ಲದ ಪರ್ಸನ್ ವೋಟ್ ಮಾಡೋದಕ್ಕೆ ಹಕ್ಕನ್ನ ಹೊಂದಿರೋದಿಲ್ಲ. ಹಾಗಾಗಿ electioncommission ಮಾಡ್ತಿರುವಂತಹ ಈ ಪ್ರಕ್ರಿಯೆ ಖಂಡಿತವಾಗಿಯೂ ಆರ್ಟಿಕಲ್ ನೈನ್ಟೀನ್ ಮತ್ತು ಟ್ವೆಂಟಿ ಒನ್ ವಯಲೇಷನ್ ಆಗಲ್ಲ ಅಂತ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದೆ. ಅಂದ್ರೆ ಈ S I R ವಿರುದ್ಧ ಸುಮಾರು ಜನ ಎಲ್ಲ ಕೋರ್ಟ್ಗೆ ಹೋಗಿದ್ರು, ಉಲ್ಲಂಘನೆ ಆಗ್ತಿದೆ ಅಂತ. ಆದ್ರೆ ಯಾವ ರೀತಿ ನಮಗೆ ಈ ಅಧಿಕಾರ ಇದೆ, ಎರಡ್ ಸಾವಿರದ ಇಪ್ಪತ್ತೈದು S I R ಪ್ರಾಸೆಸ್ಗೆ ನಮಗೆ ಹೇಗೆ ಹಕ್ಕಿದೆ ಅನ್ನೋದನ್ನ ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟ್ಗೆ ವಿತ್ ಡಾಕ್ಯುಮೆಂಟ್ಸ್, ಯಾರ್ಯಾರು ಹೇಗೆ ಮಿಸ್ ಆಗಿದ್ದಾರೆ ಈ ಲಿಸ್ಟಲ್ಲಿ, ಯಾಕೆ ಅನ್ನೋದನ್ನ ವಿವರಿಸಿ ಈಗ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದೆ. ಅಷ್ಟೇ ಅಲ್ಲ, supreme court voter I D, Aadhaar card consider ಮಾಡಿ ಐಡೆಂಟಿಟಿಗೆ ಅಂತ ಹೇಳಿತ್ತು. ಆದ್ರೆ ಈಗ ಬೇರೆ ಬೇರೆ ಹೈಕೋರ್ಟ್ ಆರ್ಡರ್ಗಳು ಕೂಡ ಇವೆ. ಆಧಾರ್ ಒಂದನ್ನೇ ಒಬ್ಬ ವ್ಯಕ್ತಿಯ ಇರುವಿಕೆಗೆ ಆ, ಏನು ಡಾಕ್ಯುಮೆಂಟ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತ ಹೈಕೋರ್ಟ್ನ ಜಡ್ಜ್ಮೆಂಟ್ಗಳು ಕೂಡ ಇವೆ. ಅದು ಕೂಡ ಈಗ ಎಲೆಕ್ಷನ್ ಕಮಿಷನ್ಗೆ ವಾದಿಸೋದಕ್ಕೆ ಆಧಾರ ಆಗ್ತಿದೆ. ಇದನ್ನೇ ನಾವು ಕನ್ಸಿಡರ್ ಮಾಡೋಕ್ ಸಾಧ್ಯ ಇಲ್ಲ ಅಂತ ಇ ಸಿ ಈಗಾಗಲೇ ಹೇಳಿದೆ. ನೋಡ್ಬೇಕು ವಾದ ಪ್ರತಿವಾದ ಏನಾಗುತ್ತೆ ಅಂತ. ಜೊತೆಗೆ ಇದೇನು ಅವರ ಸಿಟಿಜನ್ಶಿಪ್ಗೆ ಸಮಸ್ಯೆ ಆಗಲ್ಲ, ಪೌರತ್ವನೇ ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ಇದು C A A N R C ಹುನ್ನಾರ ಅಂತ ಆರೋಪ ಕೇಳಿ ಬಂದಿತ್ತಲ್ಲ, ಯಾವ ಕಾರಣಕ್ಕೂ ಅವರ ಪೌರತ್ವಕ್ಕೆ ಇದು ಸಮಸ್ಯೆಯನ್ನ ಮಾಡಲ್ಲ ಅಂತ ಕ್ಲಾರಿಟಿ ಕೊಟ್ಟು ಈ ಡೇಟಾವನ್ನ ಸುಪ್ರೀಂ ಕೋರ್ಟ್ನ ಮುಂದೆ ಇಟ್ಟಿದೆ. ಮತ್ತು ಪ್ರತಿಪಕ್ಷಗಳಿಗೀಗ ಓಪನ್ ಚಾಲೆಂಜ್. ಇದರ ನಡುವೆ rahulgandhi ಅವರು ನೋಡಿ, ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಕರ್ನಾಟಕದ ಎಕ್ಸಾಂಪಲ್ ಕೊಡ್ತಾರೆ ಅವರು. ಕರ್ನಾಟಕದಲ್ಲೂ ಒಂದು ಕ್ಷೇತ್ರದಲ್ಲಿ ಭಯಂಕರ ವೋಟ್ ಚೋರಿ ನಡೆದಿದೆ, ಅದನ್ನು ನಾವು ಸುಮಾರು ಆರು ತಿಂಗಳ ಟೈಮ್ ತಗೊಂಡು ವಿತ್ ಡಾಕ್ಯುಮೆಂಟ್ ಪತ್ತೆ ಹಿಡ್ದೆ ಪತ್ತೆ ಹಚ್ಚಿದ್ದೀವಿ, ಅದನ್ನ ಮಾಧ್ಯಮದ ಮುಂದೆ ಇಡೀ ದೇಶದ ಮುಂದೆ ಇಡಲಿದ್ದೀವಿ ಅಂತ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ. ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮತಗಳ ಕಳ್ಳತನ ಆಗಿದೆ, ಕರ್ನಾಟಕದ ವೋಟ್ ಕಳ್ಳತನಕ್ಕೆ ಸಾಕ್ಷಿನೂ ಸಿಕ್ಕಿದೆ, ಎಲ್ಲರ ಮುಂದೆ ಚುನಾವಣಾ ಆಯೋಗದ ಮುಂದೆನೇ ಇಡ್ತೀವಿ. ಅಂದ್ರೆ ಕರ್ನಾಟಕದಲ್ಲಿ ಲೋಕಸಭೆ ಎಲೆಕ್ಷನ್ ಹೇಳ್ತಿದ್ದಾರೆ ಅವರು. ಈಗ ತುಂಬಾ ದಿನ ಆಗೋಯ್ತು, ಈಗ ಅವರಿಗೆಲ್ಲ ಸಾಕ್ಷಿ ಸಿಕ್ಕಿದೆಯಂತೆ, ಅದನ್ನ ರಿವೀಲ್ ಮಾಡ್ತೀವಿ ಅಂತಿದ್ದಾರೆ. ಬಂಗಾಳ, ಬಿಹಾರ ರಾಜ್ಯದ ಕಥೆ ಮಾತ್ರ ಅಲ್ಲ, ಮಹಾರಾಷ್ಟ್ರದಲ್ಲಿ ಮಹಾಮೋಸ ಆಗಿದೆ, ಕರ್ನಾಟಕದಲ್ಲೂ ಒಂದು ಕ್ಷೇತ್ರದಲ್ಲಿ ಈ ರೀತಿ ಆಗಿರೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಕಪ್ಪು ಬಿಳುಪಿನ ಎಲ್ಲ ಡೀಟೇಲ್ಸ್ ಅನ್ನ, ಬ್ಲ್ಯಾಕ್ ಅಂಡ್ ವೈಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ, ಎಲ್ಲಿ ಓಟುಗಳ ಕಳ್ಳತನ ಆಗಿದೆ ಅನ್ನೋದ್ರ ಸಮೇತ ರಿವೀಲ್ ಮಾಡ್ತೀವಿ, ಇಡೀ ದೇಶದ ಮುಂದೆ ಬಿಜೆಪಿಯ ಬಣ್ಣವನ್ನ ರಿವೀಲ್ ಮಾಡ್ತೀವಿ ಅಂತ ಅವರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇ ಸಿ ಸಾಕ್ಷಿ ಕೊಡಿ ಬಿಹಾರದ ವಿಚಾರದಲ್ಲಿ ಅಂತ ಹೇಳ್ತಿದೆ.
सिर्फ बावन लाख की बात नहीं है, सिर्फ बिहार की बात नहीं है, महाराष्ट्र में इन्होंने चीटिंग की। हमने सवाल पूछे electioncommission से, वोटर लिस्ट दिखाइए, इन्होंने वोटर लिस्ट नहीं दिखाई। हमने कहा कि वीडियोग्राफी दिखा दीजिए, वीडियोग्राफी का कानून बदल दिया। एक करोड़ नए वोटर्स आए थे महाराष्ट्र में और इलेक्शन चोरी किया। ठीक है, कर्नाटक में हमने रिसर्च की है थोड़ी, कर्नाटक में हमने भयंकर चोरी पकड़ी है। मैं ब्लैक एंड व्हाइट में आपको दिखाऊंगा, electioncommission को दिखाऊंगा, ठीक है, ब्लैक एंड व्हाइट में कि कैसे चोरी की जाती है, कहां की जाती है। कर्नाटक में ब्लैक एंड व्हाइट में है हमारे हाथ में, ठीक है, ब्लैक एंड व्हाइट, ठीक है।
ये ये लोकसभा
और यही काम इनको पता लग गया है कि इनका जो गेम है हम समझ गए हैं।
ये लोकसभा चुनाव की बात है राहुल जी, ये लोकसभा चुनाव की बात है।
एक सेकेंड, हाँ हाँ, लोकसभा चुनाव की बात है। हमने हमने एक एक कंस्टिट्यूएंसी चुनी, वहां पे हमने डीप डाइव किया, क्योंकि प्रॉब्लम क्या है, ये वोटर लिस्ट देते हैं पेपर में, और पेपर की जब वोटर लिस्ट आती है उसको एनालाइज किया नहीं जा सकता। तो एक कंस्टिट्यूएंसी ने हमने पूरी की पूरी वोटर लिस्ट ली, उसको डिजिटल फॉर्मेट किया, छह महीने लगे हमने, मगर हमने सारा का सारा मतलब इनका सिस्टम निकाल दिया। ये कैसे करते हैं, कौन वोट करता है, कहां से वोट होता है, कैसे नए वोटर बनते हैं, पूरा का पूरा हमें मालूम है।
चोरी का फॉर्मेट बदल दिया इन्होंने।
नहीं नहीं, अब इनको समझ आ गई बात, ठीक है। और अब इन्होंने क्या किया है कि अब हम बिहार का पूरा का पूरा सिस्टम नए तरीके से करेंगे, वोटर डिलीट करेंगे और नए तरीके से वोटर लिस्ट लाएंगे। हिंदुस्तान में इलेक्शन चोरी किए जा रहे हैं।
rahulgandhi ಅವರು ಹೇಳ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ಅಡ್ಡದಾರಿಗಳು ಬಿಜೆಪಿ ಏನೇನ್ ಹಿಡಿದಿದೆ ಎಲ್ಲ ಹೊರಗೆ ತೆಗೆದಿದ್ದೀವಿ. ಈಗ ಯಾರು ವೋಟ್ ಮಾಡ್ತಾರೆ, ಯಾರು ಬದಲಿಸ್ತಾರೆ, ಎಲ್ಲಿಂದ ಹಾಕ್ತಾರೆ, ಹೊಸ ಮತದಾರರ ಸೃಷ್ಟಿ ಹೇಗೆ, ಪ್ರತಿಯೊಂದು ಕೂಡ ಈಗ ನಮಗೆ ವಿತ್ ಡೀಟೇಲ್ಸ್ ಗೊತ್ತಾಗಿದೆ. ಮಹಾರಾಷ್ಟ್ರ, ಒಡಿಶಾ ಬಳಿಕ ಕರ್ನಾಟಕದ್ದು ಗೋಲ್ಮಾಲನ್ನು ಕಂಡು ಹಿಡಿದಿದ್ದೀವಿ ಅಂತ ಹೇಳ್ತಿದ್ದಾರೆ. ಚುನಾವಣಾ ಆಯೋಗ ಮತ್ತು ಬಿಜೆಪಿ ನೇರವಾಗಿ ಭಾಗಿಯಾಗಿರೋದಕ್ಕೆ ಸಾಕ್ಷಿಯನ್ನ ರಾಜ್ಯದ ಜನರ ಮುಂದೆ, ದೇಶದ ಜನರ ಮುಂದೆ, ಚುನಾವಣಾ ಆಯೋಗದ ಮುಂದೆ ಇಡ್ತೀವಿ ಅಂತ ಈಗ ಆ, ಸವಾಲನ್ನ ಹಾಕಿರೋದು. ಸೊ ಕಾದ್ ನೋಡ್ಬೇಕು ಅವ್ರು ಏನು ಸಾಕ್ಷಿ ಇಡ್ತಾರೆ ಅಂತ. ಈಗ electioncommission ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಿರೋದು ಬಿಹಾರದ ವಿಚಾರದಲ್ಲಿ, ಬಿಹಾರದ ವಿಚಾರದಲ್ಲಿ ಸಾಕ್ಷಿ ಕೊಡಿ ಅಂತ ಇ ಸಿ ಕೇಳ್ತಿದೆ. ಈಗ ರಾಹುಲ್ ಗಾಂಧಿ ಅವ್ರದ್ದು ಡಾಕ್ಯುಮೆಂಟ್ಸು ಸಾಕ್ಷಿ ಇದೆಯಂತೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಎಲ್ಲಾ ಕಡೆ ಮಹಾರಾಷ್ಟ್ರದಲ್ಲಂತೂ ಒಂದು ಕೋಟಿ ಹೊಸ ಮತದಾರರು ಆ,